ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಕನಸು ಕಂಡೇವ್ರಿ. ಆ ಕನಸನ್ನ ಕಂಡೇವಂತಂದ್ರ ಅದನ್ನ ಸಾಕಾರ ಮಾಡ್ಕೊಲಿಕ್ಕಂತಂದ್ರ ಕನಸಿಗೆ ಬೆಲೆ ಇರಂಗಿಲ್ಲ. ಇವತ್ತು ನಾವು ಸೆಂಟ್ರಲ್ ಗೌರ್ಮೆಂಟ್ ಯಾವ್ದ ನೌಕರಿ ಹಿಡಿಬೇಕಾರ, ಸ್ಟೇಟ್ ಗೌರ್ಮೆಂಟ್ ಯಾವ್ದ ನೌಕರಿ ಹಿಡಿಬೇಕಂತಂದ್ರ ಕೋಡಿಂಗ್ ಆ್ಯಂಡ್ ಡಿಕೋಡಿಂಗ್ ಹಿಡ್ಕೊಂಡು ಅನಲಾಗಿ ಸಿರೀಸ್ ಎಲ್ಲದ್ರ ಮೇಲೆ ಎದಿಂದ ಜಡ್ ತಕ್ಕ ಲೆಟರ್ ಮೇಲೆ ಭಾಳಷ್ಟು ಕ್ವಶನ್ಸ್ ಬಂದಾವ. ಇದನ್ನಟ್ಟು ನೆನ್ಪಿಟ್ಕೊಳಕ್ ಒಂದಿಷ್ಟು ಟೆಕ್ನಿಕ್ ಹೇಳ್ತೀನ. ಈ ವಿಡಿಯೋ ಸಂಪೂರ್ಣವಾಗಿ ನೋಡ್ರಿ, ಹಂಗ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ. ಈಗ ನೋಡ್ರಿ, ಎ ಎಷ್ಟನೇದ್ರಿ? ಒಂದನೇದು ಅನ್ನೋದು ನಮ್ಗೆ ಗೊತ್ತದ. ಬಿ ಎಷ್ಟನೇದ್ರಿ? ಎರಡನೇದು ಅನ್ನೋದು ನಮ್ಗೆ ಗೊತ್ತದ. ಸಿ ಎಷ್ಟನೇದ್ರಿ? ಮೂರನೇದು ಅನ್ನೋದು ನಮ್ಗೆ ಗೊತ್ತದ. ಡಿ ಎಷ್ಟನೇದ್ರಿ? 4, 5, 6, ಹಿಂಗ ಇಲ್ಲಿ ತನಕ ಹೇಳ್ಬೋದು ನಾವು ಭಾಳ. ಅದ್ರ ಒಂದು ಹೇಳ್ತೇನೆ ರೀ, ಡಬ್ಲ್ಯೂ ಎಷ್ಟನೇದು ಕೇಳ್ರೆ ಪಟ್ನ 23 ಹೇಳಕ್ ಬರ್ಬೇಕು. ಕ್ಯೂ ಎಷ್ಟನೇದು ಕೇಳ್ರೆ ಪಟ್ನ ಹೇಳಕ್ ಬರ್ಬೇಕು. ಹಂಗೆ ಮಾಡ್ರಿ ಅಂತಂದ್ರೆ ಮೈಂಡ್ ಒಳಗೆ calculation faster than the faster ಆಗ್ತೈತಿ, ಕ್ಯಾಲ್ಕುಲೇಟರ್ಕಿಂತ ಫಾಸ್ಟ್ ಆಗ್ತೈತಿ. ಒಂದು ಕ್ವಶನ್ ಅನ್ನ 2 ಸೆಕೆಂಡ್ನಾಗೋ 3 ಸೆಕೆಂಡ್ನಾಗೋ ಅಥವಾ 10 ಸೆಕೆಂಡ್ನಾಗೋ ಬಿಡಿಸುವಂತ ಶಕ್ತಿ ನಮಗೆ ಬರ್ತೈತಿ. ಅದಕ್ಕಾಗಿ ಎದಿಂದ ಜಡ್ ತಕ ನೋಡ್ಕೊಡ್ರಿ, ಚೆನ್ನಾಗಿ ಕಲೀರಿ. ಈಗ ಎಫ್ ಎಷ್ಟನೇದ್ರಿ? ಆರನೇದ. ನೆನ್ಪಿಟ್ಕೊಡ್ರಿ, ಪಿಕ್ಸ ಸಿಕ್ಸ ಪಿಕ್ಸ ಸಿಕ್ಸ ಪಿಕ್ಸ ಸಿಕ್ಸ, ಈ ರೀತಿ ನೀವು ನೆನ್ಪಿಟ್ಕೋಬೇಕ್ರಿ. ಇ ಎಷ್ಟನೇದ್ರಿ? ಐದನೇದು. 10ನೇದು ಯಾವ್ದ? ಜೆ. 15ನೇದು ಯಾವ್ದ? ಓ. 20ನೇದು ಯಾವ್ದ? ಟಿ. 25ನೇದು ಯಾವ್ದ? ವಾಯ್. 25ನೇದು ಯಾವ್ದ್ರಿ? ವಾಯ್. 25ನೇದು ಯಾವ್ದಂದ್ರ ವಾಯ್. ಇವನಷ್ಟು ನೆನ್ಪಿಟ್ಕೊಳಕ EJOTY ನೆನ್ಪಿಡಿದ್ರ ಸಾಕು. EJOTY, E ಜ್ಯೋತಿ. ಯಾವ ಜ್ಯೋತಿ? E Jyothi. EJOTY ನೆನ್ಪಿಟ್ಕೊಡ್ರಿ. 5, 10, 15, 20, 25. ಆ ನಂತರ ಇನ್ನೊಂದು ಸ್ವಲ್ಪ ನಾವು ಮುಂದೆ ಹೋದ್ವಿ ಅಂದ್ರೆ 20 20 T20 ಹಿಂಗೂ ನೆನ್ಪಿಟ್ಕೋಬೋದು ಇದನ್ನ. ನೆಕ್ಸ್ಟ್ ನೋಡ್ರಿ, ಜಿ ಎಷ್ಟನೇದಪ್ಪ ಅಂತಂದ್ರೆ ಏಳನೇದು. ನೀವು ಜಿ ಹಿಂಗೆ ಬರೀತೀರ ಏನಿಲ್ಲ, ಇದ್ರೊಳಗೆ 7 ಅನ್ನೋದು ಕಾಣ್ತೈತಿ. G 7. H ಎಷ್ಟನೇದಪ್ಪ ಅಂತಂದ್ರ ಎಂಟನೇದು. ಮ್ಯಾಲೊಂದು ಕ್ಯಾಪ್ ಹಾಕ್ರಿ, ಕೆಳಗೊಂದು ಕ್ಯಾಪ್ ಹಾಕ್ರಿ, ಅದ ಎಂಟರ ಗತೆ ಕಾಣಕತ್ತದ. ಆಯ್ಗಳು ಎಷ್ಟು ಮಂದ್ರಿ? 9 ಮಂದಿ. ಆಯ್ಗಳು ಎಷ್ಟು ಮಂದ್ರಿ? 9 ಮಂದಿ ರೀ. ನೆನ್ಪಿಟ್ಕೊಳಕ. ಈಗ ಕೆ 11ನೇದ್ರಿ. 11 ಹಿಂಗ್ ಬರೀತೀರಿ, ಜಸ್ಟ್ ಇಲ್ಲಿ ಒಂದ್ ಸ್ವಲ್ಪ ಹಿಂಗ್ ಪಂಚ್ ಮಾಡ್ರಿ ಅಂದ್ರೆ ಹಿಂಗ ಅದು ಬೆಂಡ್ ಆಕೈತಿ. ಬೆಂಡ್ ಆತಂದ್ರ ಅದ್ರ ಗತೆ ಕಾಣ್ತೈತಿ, ಕೆ ಗತೆ ಕಾಣ್ತೈತಿ. ಕೆ 11ನೇದ್ರಿ. ಹೆಸರಿನ್ಯಾಗ ಐತ್ರಿ L 12 L 12 L 12 L 12, ಹೌದೇನಿಲ್ಲ? ನೆಕ್ಸ್ಟ್ ನೋಡ್ರಿ, ಎಮ್ 13ನೇದು. ಒಂದ್ ಸ್ವಲ್ಪ ನೋಡ್ರಿ, ಎಮ್ ಎಷ್ಟನೇದ್ರಿ? 13ನೇದು. ನೀವು 3 ಹಿಂಗ ಬರೀತೀರಿ, ಅದನ್ನ ಒಂದ್ ಸ್ವಲ್ಪ ಹಿಂಗ್ ರೊಟೇಷನ್ ಮಾಡ್ರಿ ಅಂದ್ರೆ ಎಮ್ ಆಕೈತಿ, ಅದ 13 ಆಕೈತಿ. ಅದ 3ನ್ನ ಹಿಂಗ ರೊಟೇಷನ್ ಮಾಡ್ರಿ ಅಂದ್ರೆ ಡಬ್ಲ್ಯೂ ಆಕೈತಿ. ಡಬ್ಲ್ಯೂ ಎಷ್ಟನೇದಪ್ಪ ಅಂತಂದ್ರೆ 23ನೇದು ಆಕೈತಿ. ಈ ರೀತಿ ನೀವು ಅಲ್ಲಿದಲ್ಲೇ ನಿಮೋನಿಕ್ ಸ್ಟೈಲ್ದೊಳಗೆ ಅಭ್ಯಾಸ ಮಾಡ್ರಿ. ಗ್ಲೋಬಲ್ ಎಜುಕೇಶನ್ ಅದಕ್ಕೆ ಎತ್ತಿದ ಕೈರಿ. ಭಾಳಷ್ಟು ಮಂದಿಗೆ ಈಗ ಅಲ್ರಿ ನೌಕರಿ ಮಾಡಿ ಕೊಟ್ಟದ್ರಿ. ಇನ್ನೂ ಭಾಳಷ್ಟು ವಿದ್ಯಾರ್ಥಿಗಳು ಎಷ್ಟು ಮಂದಿ ಬಂದಾರ ಅಟ್ರಿಗೂ ನೌಕರಿ ಅದಾವ ಅಂತಂದ್ರೆ ಇದನ್ನು ಸುಳ್ಳಾಗಕ್ಕಿಲ್ಲ. ನೀವು ಬೇಕಾರೆ ಕ್ಯಾಲ್ಕುಲೇಟ್ ಮಾಡ್ರಿ, ಸರ್ಚ್ ಮಾಡಿ ನೋಡ್ರಿ. ಎಸ್, ಎನ್ ಎಷ್ಟನೇದಂದ್ರ 14ನೇದು. ಪಿಂಕಿ ವಯಸ್ಸು ಎಷ್ಟಂದ್ರ 16. 16ನೇ ವಯಸ್ಸಿನಾಗ ಪಿಂಕಿ ಎಷ್ಟನೇ ಇರ್ತಾಳ್ರಿ?
18 ಇರ್ತಾಳ. ಸುಮ್ಮನೆ ನೆನ್ಪಿಟ್ಕೊಳಕ್. ಪಿಂಕಿ ವಯಸ್ಸೆಟ್ಟ 16ನೇದ್ರಿ. ಆ ನಂತರ ರಾಣಿಗೆ ಇಂಗ್ಲೀಷ್ನಾಗ ಕ್ವೀನ್ ಅಂತಾರ. ಕ್ವೀನ್ ಏಜ್ ಎಷ್ಟಪ್ಪ ಅಂತಂದ್ರ 17 ರೀ. ರಾಜನ ವಯಸ್ಸು ಎಟ್ಟಂದ್ರ 18ನೇದ್ರಿ. 17 ಮತ್ತು 18 ಇದ್ದಾಗ ಅವ್ರಿಬ್ರದ್ದು ಮ್ಯಾರೇಜ್ ಮಾಡಕ್ ಹೋಗ್ತಾರ, ಮ್ಯಾರೇಜ್ ಆಗಂಗಿಲ್ಲ. ಯಾಕ? ರಾಣಿ ವಯಸ್ಸು 17, ರಾಜನ ವಯಸ್ಸು 18, ಹಂಗಾಗಿ ಮ್ಯಾರೇಜ್ ಆಗಂಗಿಲ್ಲ. ಏನಾಕೈತ್ರಿ? ಡಿವೋರ್ಸ್ ಆಕೈತಿ. ನೋ ಡಿವೋರ್ಸ್, ಮ್ಯಾರೇಜ್ ಆಗಂಗಿಲ್ಲ, ಚೈಲ್ಡ್ ಮ್ಯಾರೇಜ್ ಆಗ್ತೈತಿ ಅಂತೇಳಿ ಬಿಟ್ಟು ಬಿಡ್ತಾರೆ. ಯಾಕ? ರಾಣಿ ವಯಸ್ಸು 17, ರಾಜನ ವಯಸ್ಸು 18. ನೆನ್ಪಿಟ್ಕೊಳ್ಳಿ, ಕ್ವೀನ್ ಏಜ್ is 17, ರಾಜನ ಏಜ್ is 18. Next ನೋಡಿ, ಶ್ರೀದೇವಿಗೆ ವಯಸ್ಸೆಟ್ಟ 19. ಶ್ರೀದೇವಿಗೆ ವಯಸ್ಸೆಟ್ಟ 19. 2020 T20. ನಾವೆಲ್ಲ ಊತ್ಸ್, ಯೂತ್ಸ್ ಅಲ್ಲ, ನಾವು ಊತ್ಸ್. ಬರೇ ಫೋನ್ ಹಿಡ್ಕೊಂಡು ಕೂತಿರ್ತೀವಿ, ಅದಕ್ಕೆ ನಾವು ಊತ್ಸ್ ಆಗಿಬಿಟ್ಟವು. ಯೂತ್ಸ್ ಅಂತಂದ್ರ ಕಬ್ಬಿಣದಂತ ಮಾಂಸಖಂಡವನ್ನ ಹಿಡ್ಕೊಂಡ ಕಬ್ಬಿಣದಂತ ಸಿಡಿಲಿನಂತ ಸಾಧನೆಗಳನ್ನ ಮಾಡ್ಕೋತ ಹೋಗ್ತಿರ್ತಾರಲ್ಲ, ಅವ್ರು ಯಾರಪ್ಪ ಅಂತಂದ್ರ ಯೂತ್ಸ್. ನಾವೆಲ್ಲ ಯಾರ? ಯೂತ್ಸ್ ಅಲ್ಲ, ಊತ್ಸ್. ಊತ್ಸ್ ಏಜ್ ಎಷ್ಟಿರ್ತೈತಿ? 21. ನೆನ್ಪಿಟ್ಕೊಳ್ರಿ. ವಿಕ್ಟ್ರಿ ಹೇಳ್ತಿಲ್ಲ ಹಿಂಗ ನಮ್ಮ ಸರ್ ಹಿಂಗ್ ಮಾಡಿದ್ರ ಅದು ವಿಕ್ಟ್ರಿ ಸಿಂಬಲ್. ವಿಕ್ಟ್ರಿ ಅಂತಂದ್ರ 2 ಅಂದಂಗ. ಸಿಂಬಲ್ ನೋಡ್ರಿ, ವಿ ಗತೆ ಕಾಣ್ತೈತಿ, 2 ಅಂದ್ರ 22, 22. V is 22. Next ನೋಡ್ರಿ, ಡಬ್ಲ್ಯೂ 23 ಇದೇ ಹೇಳೈತ್ರಿ. 24 ನೆನ್ಪು ಹೆಂಗ್ ಇಟ್ಕೊಳ್ಳೋರು ನೋಡ್ರಿ, 24 ಇಂಟು 7 ಐತಿ. ಈ 7 ರಿಮೂವ್ ಮಾಡಿಬಿಡೋನು. ಯಾಕ? 7 ಹೋಯ್ತು, ಎಕ್ಸ್ ಉಳೀತು, ಅದಕ್ಕೆ 24x. ಏನ್ ಹೇಳ್ರಿ? 24x ನೆನ್ಪಿಳಿತಾ? ಇದಾದ ಕೂಡಲೇ ಜಡ್ 26. ಇವಷ್ಟನ್ನು ನೆನ್ಪಿಟ್ಕೊಳಕ ನೀವು ಈ ರೀತಿ ಒಂದು ಕ್ಲಾಸನ್ನ ಚೆನ್ನಾಗಿ ಬರ್ಕೊಂಡು ಅಭ್ಯಾಸ ಮಾಡಬೇಕು. ಆನಂತರ ಇನ್ನೊಂದು ಹೇಳ್ತೀನಿ ರೀ, ಲೆಫ್ಟ್ದಿಂದ ಒಂದನೇ ಲೆಟರ್ ಯಾವ್ದ? ಎ. ರೈಟ್ದಿಂದ ಒಂದನೇ ಲೆಟರ್ ಯಾವ್ದ? ಜಡ್. ಇವತ್ತರ ನೆನ್ಪಿಟ್ಕೊಳಕ ಅಗ್ದಿ ಒಂದು ಸಾಂಗ್ ಮುಖಾಂತರ ಹೆಂಗ್ ನೆನ್ಪಿಟ್ಕೋಬೇಕು ನೋಡ್ರಿ. A to Z, boy, crux, ಡೌವ, ಯವ್ವ, ಪೌವ, gate, gate, high school, Indian railway, jungle queen, kingfisher, love, man. ಹಿಂಗ ನೆನ್ಪಿಟ್ಕೋಬೋದಲ್ಲ ನೋಡ್ರಿ. ಇನ್ನೊಂದ್ಸರಿ A to Z, boy, crux, ಡೌವ, ಯವ್ವ, ಪೌವ, gate, high school, Indian railway, jungle queen, kingfisher, love, man. ಈ ರೀತಿ ಆರಾಮ್ಸೆ ನೀವು ನೆನಪಿಟ್ಕೊಂಡ್ರಿ ಅಂದ್ರೆ coding and decoding help ಆಗ್ತದ, ಎನಲಾಗಿ ಹೆಲ್ಪ್ ಆಗ್ತದ, ಸಿರೀಸ್ಗೆ ಹೆಲ್ಪ್ ಆಗ್ತದ. ನೆಕ್ಸ್ಟ್ ಏನಾರ ಪಜಲ್ಸ್ ಕೊಟ್ರಂತಂದ್ರ ಅಲ್ಲಂತೂ ಅದ್ಭುತವಾಗಿ ಹೆಲ್ಪ್ ಆಗ್ತದ. ಪಜಲ್ಸ್ ಹೆಂಗ್ ಕೊಡ್ತಾರ ನೋಡ್ರಿ, 18ನೇ ಲೆಟರ್ದ ಎಡಭಾಗದಲ್ಲಿ ಮೂರನೇ ಲೆಟರ್ ಯಾವ್ದೈತಿ, ಈ ರೀತಿ ಕ್ವಶನ್ಸ್ ಬಂದಾಗ ನಮಗ್ ಬಿಡ್ಸಾಕ ಈ ರೀತಿ ಬರ್ಬೇಕು. ಯಾರ್ಯಾರು ಹೇಳ್ತಾರೆ ಇಲ್ಲಿ ಕೆಳಗೆ ಬರ್ಕೋರಿ, ಅವತರ ನೆನಪಿಟ್ಕೋರಿ. ನೋ, ಶಾರ್ಟ್ಕಟ್ ಅನ್ನೋದು ಬಹಳ ಇಂಪಾರ್ಟೆಂಟ್. ಏನಂದ್ರೆ ಮೈಂಡ್ನಾಗ ಇರ್ಬೇಕು, ಏನೋ ನಾಲೆಜ್ ಇದ್ರು ಮೈಂಡ್ನಾಗ ಇರ್ಬೇಕು, ಕಾನ್ಸೆಪ್ಚುವಲ್ ಕ್ಲಾರಿಟಿ ಇರಬೇಕು, ಸ್ಪೀಡ್ ಇರಬೇಕು, ಅಕ್ಯುರೇಟ್ ಇರಬೇಕು ಆ್ಯಂಡ್ ಡಿಫ್ರೆಂಟ್ ಆಗಿರಬೇಕು. ಅಂದಾಗ ಮಾತ್ರ ನಿಮ್ಗೆ ಗೌರ್ಮೆಂಟ್ ನೌಕರಿ ಸಿಗ್ತದೆ. ನಿಮಗೆ ಗೌರ್ಮೆಂಟ್ ನೌಕರಿ ಸಿಗ್ಲಿಲ್ಲ ಅಂದ್ರೆ ನೀವು ಯಾಕೆ ಸ್ಟಾರ್ಟ್ ಮಾಡ್ರಿ, ಯಾಕೆ ಟೈಮ್ ವೇಸ್ಟ್ ಮಾಡ್ರಿ, ಯಾಕೆ ಮೊಬೈಲ್ ಹಿಡ್ಕೊಂಡು ಕೂತ್ರಿ, ಯಾಕೆ ರೂಮ್ ಮಾಡಿ ಓದ್ಕೋತ ಕೂತ್ರಿ, ಯಾಕೆ ಬಸ್ನ್ಯಾಗ ಓದಿ ಸಿಕ್ಕಾಪಟ್ಟಿ ದೂರ ಹೋಗಿ ಎಕ್ಸಾಮ್ ಬರ್ದು ಬಂದ್ರಿ? ಎಸ್, ಏನೋ ಒಂದು ಆಸೆ ಐತಿ, ಅದನ್ನ ಈಡೇರ್ಸ್ಕೋಬೇಕಂತ ಹೇಳಿ ಮಾಡ್ತಿರ್ತೀವಿ. ಬಟ್ ನಾವು ಮಾಡಾಕತ್ತಿದ್ದು ಏನಪ್ಪಾ ಅಂತಂದ್ರೆ ಆ ಆಸೆಗೆ ದೋಖಾ ಮಾಡಾಕತ್ತೀವಿ. ಏನು ಆಸೆಗೆ ದೋಖಾ? ಆಸೆ ಪಡಾಕತ್ತೇವು, ಬಟ್ ಆಸೆಗೆ ತಕ್ಕಂಗೆ ಕೆಲಸ ಮಾಡಾಕತ್ತಿಲ್ಲ. ಕೆಲಸ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚಿತವಾಗಿ ನಮಗೆ ದನು ಆಗಿ ಸತ್ತು ಬಿಡಾಕತ್ತೇವು ನಾವು, ಹೌದಲ್ಲ? ಹಿಂಗಾಗಿ ನಾವು ಫೇಲ್ ಆಗತ್ತಿದ್ವು. ಕೆಲಸ ಮಾಡಿ ಮಾಡಿ ಸತ್ತವ್ರು ಯಾರು ಇಲ್ಲ, ಹಂಗ ಕೂತ್ ಕೂತ್ ಕೆಲಸ ಮಾಡ್ಲಾರ್ದ ಸತ್ತವ್ರು ಭಾಳ ಮಂದಿ ಇದಾರು, ಸಾಧನೆ ಮಾಡ್ಲಾರ್ದು ಭಾಳ ಮಂದಿ ಇದಾರ. ಇವತ್ತು ನೋಡ್ರಿ, ಕುಡ್ರ ಕುಂಟ್ರ ಎಲ್ಲರೂ ಸಾಧನೆ ಮಾಡಾಕತ್ತಾರ. ನಮಗೇನಾಗೈತೆ, ಒಳ್ಳೆ ದಷ್ಟಪುಷ್ಟ ದೇಹವನ್ನ ನಮ್ಮ ತಂದೆ ತಾಯಿಗಳು ನಮಗ್ ಕೊಟ್ಟಾರ. ಅಂತ ದೇಹವನ್ನ ಇಟ್ಕೊಂಡು ನಾವು ಹಂಗ ಸೋಮಾರಿಗಳ ತರ ಏನಾಗಿ ಬಿಟ್ಟೇವ್ರಿ? ದಾಸರಾಗಿ ಬಿಟ್ಟೆವು, ಚಟಗಳ ದಾಸರಾಗಿ ಬಿಟ್ಟೆವು, ಮೊಬೈಲ್ಗಳ ದಾಸರಾಗಿ ಬಿಟ್ಟೆವು. ಅಡಿಕ್ಷನ್ ನಮಗ್ ಮುಂದೆ ಬಂದ್ಬಿಟ್ಟೈತೆ ಅದು. ಅದನ್ನೆಲ್ಲ ಬಿಟ್ಟ ರಿಫ್ರೆಶ್ ಆಗಿ ಏನಾರು ಓದಾಕ್ ಸ್ಟಾರ್ಟ್ ಮಾಡ್ರಿ ಅಂತಂದ್ರೆ ಕೆಲವೇ ಕೆಲವು ದಿನದೊಳಗ ನಿಮ್ದು ಗೌರ್ಮೆಂಟ್ ನೌಕರಿ ಆಗ್ತದ. ಆ ಗೌರ್ಮೆಂಟ್ ನೌಕರಿಗೆ ಏನ್ ಬೇಕಪ್ಪ ಅಂತಂದ್ರೆ ಒಬ್ರು ಒಳ್ಳೆ ಗುರುಗಳು ಬೇಕು. ಅಂತ ಗುರುಗಳು ಏನಾದ್ರು ನಿಮ್ಗೆ ಬೇಕಂತಂದ್ರ ನಮ್ಮ ಗ್ಲೋಬಲ್ ಎಜುಕೇಶನ್ ಬನಹಟ್ಟಿಗೆ ಬರ್ರಿ. ಅದ್ಭುತವಾದಂಥ ಸರ್ವಿಸನ್ನ ನಿಮಗೆ ನೀಡಿ ನಿಮ್ಮನ್ನ ತಯಾರಿ ಮಾಡ್ತೀವಿ ಅಂತ ಹೇಳ್ತಕ್ಕಂಥ ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಇದುವರೆಗೆ ಈ ವಿಡಿಯೋನ ನೋಡಿದ್ದಕ್ಕಾಗಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಕ್ಕಾಗಿ ತಮಗೆಲ್ಲರಿಗೂ ಹೃದಯಪೂರ್ವಕವಾದಂಥ ಧನ್ಯವಾದಗಳು. Thank you, thank you one and all. Jai Hind, Vande Mataram. ನಮಸ್ಕಾರ.